ಈ ಸ್ಥಳ ಏನಂತಂತಂದ್ರೆ ಮಹಿಷಿನ ಕೊಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿ ಇಲ್ಲಿ ಬಂದು ಸ್ನಾನ ಮಾಡಿ, ಇದೇ ಜಾಗ ಪಂದಳಂ ರಾಜ ಅವರಿಗೆ ಅಯ್ಯಪ್ಪ ಸ್ವಾಮಿ ಸಿಕ್ಕಿದಂತ ಜಾಗ. ಓಂ ಸ್ವಾಮಿ ಶರಣಮಯ್ಯಪ್ಪ. ಮಹಿಷಿನ ಕೊಂದಾಗ ಮಹಿಷಿಯವರು ತಲೆ ಬಂದಿದ್ದಂತ ಜಾಗ. ಈ ಅಂಗಡಿಗಂತೂ ಹೋಗ್ಲೇಬೇಡಿ, ಯಾಕಂತಂದ್ರೆ ಹತ್ತತ್ತು ರೂಪಾಯಿ ಇರೋದನ್ನ 60-60 ರೂಪಾಯಿ 100-100 ರೂಪಾಯಿಗೆ ಮಾಡಿ ಮೋಸಗಳು ಮಾಡ್ತಾರೆ. ಎಷ್ಟೇ ಸುಸ್ತಾಗ್ಲಿ ಎಷ್ಟೇ ಕಷ್ಟ ಆಗ್ಲಿ ಲಾಸ್ಟು ಹತ್ಬಿಟ್ಟು ಅಯ್ಯಪ್ಪನ ದರ್ಶನ ಮಾಡ್ತೀವಲ್ಲ, ಅವಾಗ ಫೀಲ್ ಬೇರೆ.
ಕನ್ಯಾಸ್ವಾಮಿ ಬಂದಿದ್ದೀನಿ ಅಂತ ಹೇಳಿ. ಕನ್ಯಾಸ್ವಾಮಿ ಬಂದಿದ್ದೀನಿ ಅಂತ ಹೇಳಿ.
ಇದು ಅಯ್ಯಪ್ಪನ ಸ್ಥಳ. ಸ್ವಾಮಿ ದರ್ಶನ ಮುಗೀತು, ಇವಾಗ ಹೋಗ್ತಾ ಇದೀವಿ. ಇವಾಗ ಆಕ್ಚುಲಿ
ಬಿಲ್ಲಾಳಿ ವೀರನೇ, ರಾಜಕುಮಾರನೇ,
ಎಲ್ಲ ಸ್ವಾಮಿಗಳು ನಂಜನಗೂಡಿಗೆ ಹೋಗ್ಬಿಟ್ಟು ಆಮೇಲೆ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗ್ತಿದೀವಿ. ಜಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಿದ್ವಿ. ರೆಡಿ ಆಗ್ಬಿಟ್ಟು ನಂಜುಂಡೇಶ್ವರ ದರ್ಶನಕ್ಕೆ ಹೋಗ್ತಾ ಇರ್ತೀವಿ. ಸ್ವಾಮಿಯೇ ಶರಣಮಯ್ಯಪ್ಪ. ಕಪಿಲ ನದಿ ಸ್ನಾನ ಮುಗಿಸಿ ಇವಾಗ ವಿಭೂತಿ ಭಸ್ಮನ ಹಾಕೊಳ್ಳೋಕೆ ಇಲ್ಲೇ ಹೋಗ್ತಾ ಇದೀವಿ. ಶ್ರೀಕಂಠೇಶ್ವರ ನಂಜನಗೂಡಿನ ಶ್ರೀಕಂಠೇಶ್ವರ ನಮ್ಮ ಮನೆ ಕಳಸ. ಇವಾಗ ದೇವಸ್ಥಾನಕ್ಕೆ ಇನ್ನಾಗ್ತಾ ಇದೀವಿ. ನಂಜುಂಡೇಶ್ವರನ ದರ್ಶನ ಮುಗಿಸಿ ಇವಾಗ ಅಯ್ಯಪ್ಪನ ದರ್ಶನಕ್ಕೆ ಪಯಣ.
ಗುರುವಿನ ಗುರುವೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ತಿಂದಕ ತೋಂ ತೋಂ ಸ್ವಾಮಿಯೇ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ದಿಂದಕ ತೋಂ ತೋಂ ಅಯ್ಯಪ್ಪ. ಸ್ವಾಮಿ ದರ್ಶನಕ್ಕೆ ಹೋಗ್ಬೇಕಾದ್ರೆ ನಮ್ಗೆ ದರ್ಶನ ಕೊಟ್ಟಂತ ಓ ಬಜರಂಗ್ ಬಲಿ, ಜೈ ಗಣೇಶ, ಜೈ ಜೈ ಗಣೇಶ. ಓ ಅಲ್ಲಿ ನೋಡ್ರಿ ಸ್ವಾಮಿ, ಜೈ ಜೈ ಗಣೇಶ. ಗಣೇಶ ಅವ್ರು ನಮ್ಗೆ ಇಲ್ಲೇ ದರ್ಶನ ಕೊಟ್ಬಿಟ್ರು. ಸ್ವಾಮಿ ಶರಣಂ. ಇವಾಗ ಎರಿಮೇಲೆ ದೇವಸ್ಥಾನದ ಹತ್ರ ಬೆಳಗ್ಗೆ 7 ಗಂಟೆಗೆ ರೀಚ್ ಆದ್ವಿ. ಘಾಟ್ ಸೆಕ್ಷನ್ ಇರೋದ್ರಿಂದ ಲೇಟ್ ಆಯ್ತು.
ಸ್ವಾಮಿ ಶರಣಮಯ್ಯಪ್ಪ. ಇವಾಗ ಆಕ್ಚುಲಿ ಎರಿಮೇಲೆ ಹತ್ರ ಬಂದಿದ್ದೀವಿ, ಅಲ್ಲಿ ಮಸೀದಿ ಇದೆ. ಸಾಂಗ್ ಬರುತ್ತೆ ಗೊತ್ತಾ? ಎರಿಮೇಲೆ ಎಲ್ಲಿ ಕುಣಿವರು ಎಲ್ಲ. ಕನ್ಯಾಸ್ವಾಮಿಗೆ ಮೇಕಪ್ ಮಾಡ್ತಾ ಇರೋದು.
ಇಸ್ಕೊಳ್ರಿ ಅದನ್ನ.
ಹುಲಿ ತರ ಮೇಕಪ್ ಮಾಡ್ತಾ ಇರೋದು ಕನ್ಯಾಸ್ವಾಮಿಗೆ.
ಒಂದೇ ಕಲರ್ ಹಾಕ್ತಿದ್ದೀರಾ? ಇದಕ್ ಮಾತ್ರ ಐತೆ. ನೆಕ್ಸ್ಟ್ ನೆಕ್ಸ್ಟ್
ನಮ್ ಗುರುಸ್ವಾಮಿ ಶ್ರೀಧರ್ ಸ್ವಾಮಿಗಳು ಮೇಕಪ್ ಮಾಡ್ತಾವ್ರೆ. ಸ್ವಾಮಿ ಶರಣಮಯ್ಯಪ್ಪ.
ಕೊಡಿ, ವಿಡಿಯೋ ಮಾಡ್ತೀನಿ, ಯಾಕೆ ಸುಮ್ಮನೆ?
ಬೇಡ್ರಿ ಬೇಡ್ರಿ, ನಮಗ್ ನಾವ್ ಮಾಡ್ಕೋತೀವಿ ಬಿಡ್ರಿ.
ಏ, ಬಿಡ್ರಿ ರೀ, ಬಿಡ್ರಿ. ಚೆನ್ನಾಗಿ ಕಾಣ್ತೀರ ಕಣ್ರಿ.
ಪರವಾಗಿಲ್ಲ ರೀ, ಫಿಲ್ಟರ್ ಹಾಕತ್ತೀವಿ. ಶಬರಿಮಲೆಗೆ ಹೋಗುವಂತ ಪ್ರತಿಯೊಬ್ರು ಶಬರಿ ಪೀಠಕ್ಕೆ ಅಂತ ಸಾಂಗಲ್ಲ ಇದೆಯಲ್ಲ, ಶಬರಿ ಮಲೆಗೆ ಹೋಗೋ ಶಬರಿ ಪೀಠಕ್ಕೆ ಹೋಗಿ ಅಲ್ಲಿಂದ ಕಾಯಿ ಹೊಡೆದು ಆಮೇಲೆ ಅದರ ಆಪೋಸಿಟ್ ಇರುವಂತಹ ಮಸೀದಿಗೆ ಹೋಗಿ ಆಮೇಲೆ ಅಯ್ಯಪ್ಪನ ದರ್ಶನಕ್ಕೆ ಹೋಗೋದು. ಓಂ ಸ್ವಾಮಿ ಶರಣಮಯ್ಯಪ್ಪ. ಶಬರಿ ಪೀಠದಲ್ಲಿ ಎಲ್ಲ ತೆಂಗಿನಕಾಯಿ ತಗೊಂಡು ಅಲ್ಲಿ ಕಾಯಿ ಹೊಡೆದು ಮುಂದಕ್ಕೆ ಹೋಗುವಂಥದ್ದು ಪದ್ಧತಿ. ಶಬರಿ ಪೀಠದಲ್ಲಿರುವಂಥ ದೇವಸ್ಥಾನ. ಇಲ್ಲಿಂದ ಬಂದು ಇಲ್ಲಿಗೆ ಕಾಯಿ ಹೊಡೆದು ಇಲ್ಲಿಂದ ಮುಂದೆ ಹೋಗುವುದು ಶಬರಿ ಪೀಠದ ಕಾಯಿ. ಸ್ವಾಮಿ ಶರಣಮಯ್ಯಪ್ಪ. ಈ ಜಾಗ ಬಂದ್ಬಿಟ್ಟು ಮಹಿಷನ್ ಕೊಂದಾಗ ಮಹಿಷರು ತಲೆ ಬಂದಿದ್ದಂತ ಜಾಗ, ಅದನ್ನ ತಲಪರ ಮಲ ಅಂತಾರೆ. ಶಬರಿ ಪೀಠಕ್ಕೆ ಬಂದ್ಮೇಲೆ ಇಲ್ಲಿಗೆ ಬಂದು ಆಮೇಲೆ ಮಸೀದಿಗೆ ಹೋಗೋದು. ಆಮೇಲೆ ಎರಿಮೇಲೆಗೆ ಬಂತು ಅಂದ್ರೆ ದಯವಿಟ್ಟು ಇಲ್ಲಿ ಶಬರಿ ಪೀಠ ಇದೆಯಲ್ಲ, ಇಲ್ಲೇ ಬಂದು ಪರ್ಚೇಸ್ ಮಾಡಿ. ಏನಕ್ಕೆ ಅಂತಂದ್ರೆ ಅಲ್ಲಿ ಬರ್ಬೇಕಾದ್ರೆ ಜಸ್ಟ್ ಇದೊಂದೇ ಒಂದಕ್ಕೆ 50 50 ತಗೊಂಡ್ರು, ಬಟ್ ಇದ್ರ ಬೆಲೆ ಬಂದ್ಬಿಟ್ಟು 10 ರೂಪಾಯಿ. ಭಕ್ತಾದಿಗಳಿಗೂ ಮೋಸ ಮಾಡ್ತಾರೆ. ಆದಷ್ಟು ಇಲ್ಲೇ ಬಂದು ತಗೊಂಡು, ಶಬರಿ ಪೀಠದ ಪಕ್ಕ ಇರೋದು ಅಂಡ್ ಆದಷ್ಟು ಸೇವ್ ಆಗುತ್ತೆ. ಸ್ವಾಮಿ ಶರಣಮಯ್ಯಪ್ಪ. ಹೇಳಿದೆ 10 ರೂಪಾಯಿ ಅಂತ. ಇದರಲ್ಲಿ ಮೈಸಿನ ಕೊಂದಂತ ಕತ್ತಿ ಇರೋದು, ಅದ್ರ ಅಪೋಸಿಟ್ ಇರುವಂತ ಮಸೀದಿ. ಈ ಮಸೀದಿಗೆ ಹೋಗ್ತಾ ಇದೀವಿ. ಕೃಷ್ಣ ಸ್ವಾಮಿ, ಶಬರಿ ಪೀಠ ಅಲ್ಲಿ ಕಾಯಿ ಹೊಡೆದ್ಬಿಟ್ಟು ನಮ್ಮ ಮುಂದೆ ಇರೋ ಮಸೀದಿಗೆ ಬರ್ತೀವಿ. ಇಲ್ಲಿ ಬಂದು ಕಾಯಿ ಹೊಡಿಬೇಕು. ಏನಕ್ಕೆ ಕಾಯಿ ಹೊಡಿಬೇಕು ಅಂತಂದ್ರೆ
ವಾವರ ಸ್ವಾಮಿ ಅವರು ಅಯ್ಯಪ್ಪ ಸ್ವಾಮಿ ಫ್ರೆಂಡ್ ಆಗಿರೋದ್ರಿಂದ ಅವ್ರು ಬಂದು ಫಸ್ಟ್ ಕಾಯಿ ಹೊಡೆದ್ಬಿಟ್ಟು ಆಮೇಲೆ ಹೋಗ್ಬೇಕು ಸ್ನಾನ ಮಾಡಕ್ಕೆ.
ಅರ್ಥ ಆಯ್ತಾ? ಮಸೀದಿಗೆ ಹೋದ್ ಬಂದ್ಮೇಲೆ ಎಲ್ಲ ಎಲೆ ಮೇರೆ ಮೇಲೆ ಕುಣಿದ್ಬಿಟ್ಟು ಅಲ್ಲಿಗೆ ಹೋಗೋ ಸ್ನಾನ ಮಾಡಕ್ಕೆ.
ಜೊತೆಗೆ ಇನ್ನೊಂದು ಟಮಟೆಗೆ ನೀವು ಬಂದ್ಬಿಟ್ಟು ಅವ್ರು 500 ರೂಪಾಯಿ 600 ರೂಪಾಯಿ ಅಂತಾರೆ. ಯಾರು ಬರ್ತೀರೋ ಅವರು ಒಂದು 300 ರೂಪಾಯಿ ಅಂತ ಕೇಳಿ ಒಂದು 250 ರೂಪಾಯಿಗೂ ಬರ್ತಾರೆ. ನೋಡಿ, ನಾವು ಅವಾಗಲೇ ಹೇಳಿದ್ವಲ್ಲ ನಾವು ಬಕ್ರಾದ್ವಿ ಅಂತ, ಆ ಜಾಗ ಇದೆ. ಯಾಕಂತಂದ್ರೆ ಬರೀ 30 ರೂಪಾಯಿ 40 ರೂಪಾಯಿ 100 ರೂಪಾಯಿಗೋಸ್ಕರ 500 ರೂಪಾಯಿ 600 ರೂಪಾಯಿ ತಗೊಂಡ್ರು. ಅಲ್ಲಿಂದ ಕುಣ್ಕೊಂಡು ಇಲ್ಲಿವರೆಗೂ ಬರಬೇಕು. ಶಬರಿ ಅಲ್ಲಿಂದ ಕುಣ್ಕೊಂಡು ಏರಿ ಮೇಲೆವರೆಗೂ ಇಲ್ಲಿವರೆಗೂ ಬರಬೇಕು. ಇಲ್ಲಿ ಬಂದು ಚೆನ್ನಾಗಿ ಕುಡ್ದು ಸ್ನಾನ ಮಾಡಬೇಕು. ಡ್ಯಾನ್ಸ್ ಹೊಡ್ಕೊ ಬಂದು ಶಬರಿಪೀಠೆಯಿಂದ ಇಲ್ಲಿರುವಂತಹ ಅಲುದ ನದಿ ಅಂದ್ರೆ ಇಲ್ಲಿದೆಯಲ್ಲ ಅಲುದ ನದಿಯಲ್ಲಿ ಹೋಗಿ ಸ್ನಾನ ಮಾಡಿ ಮತ್ತೆ ಹೋಗಿ ಪಂಪದಲ್ಲೂ ಸ್ನಾನ ಮಾಡಬೇಕು. ಇದು ಪದ್ಧತಿ. ಅಲುದ ನದಿಲಿ ಸ್ನಾನ ಮಾಡ್ಕೊಂಡು ಬಂದಾದ್ಮೇಲೆ ಎಲ್ಲರೂ ವಿಭೂತಿ ಎಲ್ಲ ಹಾಕೊಂಡು ರೆಡಿ ಆಗ್ತಾ ಇದ್ದೀವಿ. ರೆಡಿ ಆಗ್ಬಿಟ್ಟು ಇವಾಗ ಮತ್ತೆ ಪಂಪಾಗ ಹೋಗ್ಬಿಟ್ಟು ಮತ್ತೆ ಸ್ನಾನ ಮಾಡಬೇಕು. ಅಲುದ ನದಿಲಿ ಸ್ನಾನ ಮಾಡಿ ಎರಿಮೆಲೆಯಲ್ಲಿಂತಹ ಈ ದೇವಸ್ಥಾನ ಬಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿಯ ಮೂಲ ಸ್ಥಾನ. ಇಲ್ಲಿ ದರ್ಶನ ಮಾಡಿ ನಾವಿವಾಗ ಪಂಪಾಗ ಹೋಗಿ ಸ್ನಾನ ಮಾಡಿ ಅಯ್ಯಪ್ಪನ ದರ್ಶನಕ್ಕೆ ಮೇಲೋಗ್ತೀವಿ ಬೆಟ್ಟಕ್ಕೆ. ಅಲುದ ನದಿ ಸ್ನಾನ ಮಾಡಿ ಅಯ್ಯಪ್ಪ ಹತ್ರ ಹೋಗ್ತಿದ್ವಿ. ಈ ಸ್ಥಳ ಏನಂತಂತಂದ್ರೆ ಮಹಿಷಿನ ಕೊಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿ ಇಲ್ಲಿ ಬಂದು ಸ್ನಾನ ಮಾಡಿ ಇಲ್ಲಿ ನಿಂತಂತ ಜಾಗ ಇದು. ಅದಕ್ಕೆ ಇದನ್ನ ಮೂಲ ಸ್ಥಾನ ಅಂತ ಕೊಡ್ತೀವಿ ಸ್ವಾಮಿ ಅಯ್ಯಪ್ಪಂದು. ಇದಿರೋದು ಎರಿಮೆಲೆ ಮೇಲೆ. ಸ್ವಾಮಿಯೇ ಶರಣಮಯ್ಯಪ್ಪ. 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 ಸ್ವಾಮಿ, ಇಲ್ಲಿ ಎರಿಮೆಲೆ ಮೇಲೆ ಎಲ್ಲಾರು ಬಂತು ಅಂತಂದ್ರೆ ಪಾರ್ಕ್ ಮಾಡ್ತು ಅಂತಂದಾಗ ಈ ಅಂಗಡಿಗಂತೂ ಹೋಗ್ಲೇಬೇಡಿ. ಯಾಕಂತಂದ್ರೆ ಹತ್ತತ್ತು ರೂಪಾಯಿ ಇರೋದನ್ನ 60-60 ರೂಪಾಯಿ 100-100 ರೂಪಾಯಿಗೆ ಮಾಡಿ ಮೋಸಗಳು ಮಾಡ್ತಾರೆ. ಡೈರೆಕ್ಟಾಗಿ ಅಲ್ಲಿ ಏನಪ್ಪ ಪೀಠ ಇದೆಯಲ್ಲ, ಶಬರಿ ಪೀಠ, ಅಲ್ಲೇ ತಗೊಳ್ಳಿ, ಯೂಸ್ಫುಲ್ ಆಗುತ್ತೆ. ಪಂಪಾ ನದಿಗೆ ಅವರವರ ವೆಹಿಕಲ್ನ ಬಿಡೋದಿಲ್ಲ. ಸೊ ಅದಕ್ಕಾಗಿ ಲೀಲಿಕಲ್ ಪಾರ್ಕಿಂಗ್ ಹತ್ರ ಗಾಡಿ ಪಾರ್ಕ್ ಮಾಡ್ಬಿಟ್ಟು ಅವ್ರದೇ ಬಸ್ಸಲ್ಲಿ ನಾವು ಪಂಪಾ ನದಿಗೆ ಹೋಗ್ಬೇಕು. ಇವಾಗೆಲ್ಲ ಇಡ್ಮುಡಿನ ಇಳಿಸ್ಕೋತಾ ಇದ್ದಾರೆ, ಒಬ್ಬೊಬ್ಬರು ಸ್ವಾಮಿಗಳು ಎತ್ಕೋತಾ ಇದ್ದಾರೆ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಮಾಡಿದೆ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಹೇಳ್ರಿ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ ಸ್ವಾಮಿಯೇ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಅಯ್ಯಪ್ಪ ಕಣ್ರಿ.
ಕನ್ಯಾಸ್ವಾಮಿ ಸ್ವಾಮಿ ಅವರು. ನಾವು ಬರೋಂಥ ವೆಹಿಕಲ್ನ ಪಂಪಾ ನದಿಗೆ ಬಿಡಲ್ಲ. ಅದರಿಂದ ನೀಲಿಕಲ್ ಪಾರ್ಕಿಂಗ್ KSRTC bus ಹತ್ಬಿಟ್ಟು ಇಲ್ಲಿಂದ ಪಂಪಾ ನದಿಗೆ ಹೋಗ್ಬೇಕು. ಅಲ್ಲಿಂದ ಅಯ್ಯಪ್ಪನ ದರ್ಶನಕ್ಕೆ ಬೆಟ್ಟ ಹತ್ಬೇಕು. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ನಾವು ಬರೋಂಥ ವೆಹಿಕಲ್ನ ಪಂಪ ನದಿಗೆ ಬಿಡಲ್ಲ. ಅದರಿಂದ ನೀಲಿಕಲ್ ಪಾರ್ಕಿಂಗ್ KSRTC bus ಹತ್ಬಿಟ್ಟು ಇಲ್ಲಿಂದ ಪಂಪ ನದಿಗೆ ಹೋಗ್ಬೇಕು. ಅಲ್ಲಿಂದ ಅಯ್ಯಪ್ಪನ ದರ್ಶನಕ್ಕೆ ಬೆಟ್ಟ ಹತ್ತಬೇಕು. ಓಂ ಸ್ವಾಮಿ ಶರಣಮಯ್ಯಪ್ಪ. ಇದೇ ಸ್ವರ್ಗಕ್ಕೆ ಇನ್ನೊಂದು ಮೆಟ್ಟಿಲು ಪಂಪನ ಬಸ್ ಸ್ಟಾಪು. ಇವಾಗ ಹೋಗ್ತಾ ಇದೀವಲ್ಲ, ಇದೇ ಪಂಪ ನದಿ. ನೋಡ್ತಾ ಅಂತಂದ್ರೆ ಸ್ವರ್ಗದ ತರ ಕಾಣುತ್ತೆ. ಪುಣ್ಯಕ್ಷೇತ್ರ ಪಂಪ. ಆಕ್ಚುಲಿ ನೀರು ಸ್ವಲ್ಪ ಕಡಿಮೆ ಇದೆ. ಅಂಡ್ ಅಯ್ಯಪ್ಪ ವಾಸಿಸ್ತಾ ಇರೋದು ಆ ಬೆಟ್ಟದ ಮೇಲೆ ಹೋಗ್ಬೇಕು. ಇವಾಗ ಇಲ್ಲಿ ಸ್ನಾನ ಮಾಡಿ ರೆಡಿಯಾಗಿ ಮಾಲೆ ಇಟ್ಟು ಎಲ್ಲ ಪಂಪದಲ್ಲಿ ಸ್ನಾನ ಮಾಡೋದಕ್ಕೆ ಇಳಿತಾ ಇದ್ದೀವಿ. ಇದು ಇಳಿದ ತಕ್ಷಣ ಅಯ್ಯಪ್ಪನ ದರ್ಶನ, ಬೆಟ್ಟ ಹತ್ತದನ್ನ ಮತ್ತೆ ಅಯ್ಯಪ್ಪನ ದರ್ಶನ ಯಾವ ಥರ ಆಗುತ್ತೆ ಅನ್ನೋ ಪ್ರತಿಯೊಂದು ತೋರಿಸ್ಕೊಡ್ತೀನಿ. ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿಗೆ ರಾಜ ಸಿಕ್ಕಿದ್ದಂಥ ದೃಶ್ಯ ಇದು. ಬಟ್ ಯಾವ ಜಾಗದಲ್ಲಿ ಸಿಕ್ಕಿದ್ದು ಅನ್ನೋದನ್ನು ತೋರಿಸ್ತೀನಿ ನಾನು. ಅಯ್ಯಪ್ಪ ಸ್ವಾಮಿ ಎಂಟ್ರಿ. ಸ್ವಾಮಿಗಳು ದೇವಸ್ಥಾನಕ್ಕೆ ಇನ್ನಾಗಿದ ತಕ್ಷಣ, ಮೇಲೆ ಹತ್ತಿದ ತಕ್ಷಣ ಇಲ್ಲಿ ಕಾಣಿಸುತ್ತಲ್ಲ, ಈ ಜಾಗದಲ್ಲಿ ಕಾಯಿ ಹೊಡೆದು ಮುಂದಕ್ಕೆ ಬರುವಂಥದ್ದು. ನಾವು ಆನ್ಲೈನ್ ಟಿಕೆಟ್ ಬುಕ್ ಮಾಡಿರ್ತೀವಲ್ಲ ಎಲ್ಲ ಸ್ವಾಮಿಗಳು, ಅವ್ರದ್ದು ಟಿಕೆಟ್ನ ಚೆಕ್ ಮಾಡಿ ಇಲ್ಲಿಂದ ಇನ್ನು ಬಿಡೋದು, ಅಂದರೆ ಬೆಟ್ಟಕ್ಕೆ ಬಿಡೋದು. ಅಯ್ಯಪ್ಪನ ದರ್ಶನಕ್ಕೆ ಆನ್ಲೈನ್ ಟಿಕೆಟ್ ಬುಕ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಇವಾಗ ಟಿಕೆಟ್ ತೋರಿಸ್ತಿದ್ದಾರೆ, ಆಧಾರ್ ಕಾರ್ಡ್ ಟಿಕೆಟ್. ಅದನ್ನು ತೋರಿಸಿದ ತಕ್ಷಣ ಇವಾಗ ಬಿಡ್ತಾರೆ, ನಾವು ಮೂವ್ ಆಗ್ತೀವಿ. ಇವಾಗ ಹೋಗ್ತಿರುವಂಥ ಜಾಗ ನಿಮ್ಗೆ ತೋರಿಸೋದು ಯಾವುದು ಅಂತಂದ್ರೆ ಸ್ಟಾರ್ಟಿಂಗಲ್ಲಿ
ಫಸ್ಟ್ ಪಂದಳ ರಾಜ ಅವ್ರಿಗೆ ಅಯ್ಯಪ್ಪ ಸ್ವಾಮಿ ಅವ್ರಿಗೆ ಸಿಕ್ಕಿದ ಜಾಗ. ಪಂಪ ನದಿಯಿಂದ ಒಂದು ಸ್ವಲ್ಪ ಮೇಲ್ ಬಂದ್ರೆ ಟಿಕೆಟ್ ಕೌಂಟರ್ ಸಿಗುತ್ತೆ.
ತೋರಿಸ್ತೀನಿ ಬನ್ನಿ.
ಟಿಕೆಟ್ ಕೌಂಟರ್ ಆಗಿದ ತಕ್ಷಣ ಫಸ್ಟ್ ಸಿಗದೆ ಪಂದಳ ರಾಜ ಅವ್ರಿಗೆ ಅಯ್ಯಪ್ಪ ಸಿಕ್ಕಿದ ಜಾಗ.
ತೋರಿಸ್ತೀನಿ ರೀ. ಇದೇ ಜಾಗ ಪಂದಳಂ ರಾಜ ಅವರಿಗೆ ಅಯ್ಯಪ್ಪ ಸ್ವಾಮಿ ಸಿಕ್ಕಿದಂಥ ಜಾಗ. ಓಂ ಸ್ವಾಮಿ ಶರಣಮಯ್ಯಪ್ಪ.
ಅದು ವಿಗ್ರಹ ಒಂದು ಫೋಟೋ ತಗೊಳ್ಳಿ ಸ್ವಾಮಿ.
ತುಂಬಾ ಅದ್ಭುತವಾಗಿದೆ ಇದು.
ಸೇಮ್ ಸ್ವಾಮಿ, ಹಿಂಗೆ ಬೇಕು ಅಂತಿರೋದು ಸ್ವಾಮಿ, ಒಂದು ಫೋಟೋ.
ಅಯ್ಯಪ್ಪ ಸ್ವಾಮಿ ಸಿಕ್ಕಂತ ಜಾಗ ಇದೇನೆ ಪಂದಳಂ ರಾಜ ಅವರಿಗೆ. ಇವಾಗ ಒಳಗಡೆ ಹೋಗ್ತಾ ಇದೀವಿ. ಅಯ್ಯಪ್ಪನ ದರ್ಶನ ಸ್ಟಾರ್ಟ್ ಇವಾಗ. ಹೆಂಗೆ ಆಗುತ್ತೆ ಅಂತ ಹೇಳ್ತೀವಿ. ಅಂಡ್ ಅಯ್ಯಪ್ಪನ ತೋರಿಸ್ತೀವಿ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಒಂದು ಬೆಟ್ಟ ಹತ್ತಾದ್ಮೇಲೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಹತ್ತಾ ಇರ್ತೀನಿ ಅಷ್ಟೇ. ಓಂ ನೀಲಿಮಲೆನ ಫಸ್ಟು ನೀಲಿಮಲೆಗೆ ಹೋಗ್ತೀವಿ. ನೀಲಿಮಲೆಗೆ ಹೋಗಿದ ತಕ್ಷಣ ವಿಡಿಯೋ ಆನ್ ಮಾಡ್ತೀನಿ, ಯಾಕಂದರೆ ಇವಾಗ ದರ್ಶನ ಅಷ್ಟೇ.
ಇದೆ ಇದೆ.
ನೀಲಿಮಲೆಯಲ್ಲಿ ಉದಯಸ್ತವಾದರೆ ಗಯ್ಯ ಬರುವುದು ಕರಿಮಲೆಗೆ, ಅಯ್ಯನಿಗೆ ಶರಣು ಸ್ವಾಮಿ, ಅಯ್ಯನಿಗೆ ಶರಣು ಸ್ವಾಮಿಯಪ್ಪ.
ಕನ್ಫ್ಯೂಸ್ ಆಗ್ಬಿಡುತ್ತೆ.
ಇವಾಗ ನೀಲಿಮಲೆ ಬಾಟಮಲೆ ಇದ್ದೀವಿ. ಟೋಟಲ್ ಆಗಿ ಎಷ್ಟು ಬೆಟ್ಟ ಹತ್ಬೇಕು ಸ್ವಾಮಿ?
ಐದು ಬೆಟ್ಟ.
ಯಾವ್ಯಾವುದು?
ನೀಲಿಮಲೆ, ಕಲಿಮಲೆ, ಕರಿಮಲೆ, ಶಬರಿಮಲೆ, ಅಪ್ಪಾಚಿ ಮೇಡು.
ಹಾಂ, ಇಷ್ಟು.
ಓಕೆ.
ಇವಾಗ ನಾವು ನೀಲಿಮಲೆ ಟಾಪಲ್ಲಿದ್ದೀವಿ.
ಟಾಪ್ಗೆ ಹೋಗ್ತಾ ಇದೀವಿ ಸ್ವಾಮಿ ಇನ್ನು.
ಟಾಪ್ ಇದೆ ಅಲ್ವಾ ಸ್ವಾಮಿ?
ಇದೆ, ಇನ್ನು ಅಸ್ತ್ರ ಇದೆಯಲ್ಲ ಸ್ವಾಮಿ.
ನೀಲಿಮಲೆ ಟಾಪ್ ಇದು.
ನೆಕ್ಸ್ಟ್ ಅಪ್ಪಾಚಿ ಮೇಡು.
ನೆಕ್ಸ್ಟ್ ಅಪ್ಪಾಚಿ ಮೇಡು. ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗೋದಕ್ಕೆ ಎರಡನೇ ಬೆಟ್ಟ ಅಪ್ಪಾಚಿ ಮೇಡು ಬಾಟಮಲ್ಲಿದ್ದೀವಿ, ಹೋಗ್ತಾ ಇದ್ದೀವಿ. ಎಷ್ಟೇ ಸುಸ್ತಾಗಲಿ ಎಷ್ಟೇ ಕಷ್ಟ ಆಗಲಿ ಲಾಸ್ಟು ಹತ್ಬಿಟ್ಟು ಅಯ್ಯಪ್ಪನ ದರ್ಶನ ಮಾಡ್ತೀವಲ್ಲ, ಅವಾಗ ಫೀಲೇ ಬೇರೆ. ಎರಡನೇ ಬೆಟ್ಟ ಇದು ಅಪ್ಪಾಚಿ ಮೇಡು ಟಾಪು. ಇವಾಗ ಇಲ್ಲಿಂದ ಹಿಂಗೆ ಹೋಗ್ತಾ ಇದ್ದೀವಿ. ಸ್ವಾಮಿ ಶರಣಮಯ್ಯಪ್ಪ ಅಂದ್ಕೊಂಡು. ವಯಸ್ಸಾದವರು ಬರ್ತಾರೆ ಅಂದರೆ ಆ ಅಪ್ಪನ ಲೀಲೆ ಯಾವ ಥರ ಇರ್ಬೋದು. ಪ್ರತಿ ಕನ್ಯಾಸ್ವಾಮಿಗೆ ಗೊತ್ತಾಗಬೇಕಾಗಿರೋದು, ಫಸ್ಟ್ ಟೈಮ್ ಯಾರು ಬರ್ತಾರೆ ಅವರು ಶಬರಿ ಪೀಠಕ್ಕೆ. ಅಂದರೆ ನೋಡಿ ಇವಾಗ ಕಾಣಿಸ್ತಿದೆಯಲ್ಲ, ಇದು ಬಂದು ಶಬರಿ ಪೀಠ. ಇಲ್ಲಿಗೆ ಬಂದ್ಬಿಟ್ಟು ಫಸ್ಟ್ ಟೈಮ್ ಬರುವಂಥ ಕನ್ಯಾಸ್ವಾಮಿಗಳು ಲಂಬನ್ನ ಹಾಕ್ಬಿಟ್ಟು ಹೋಗ್ಬೇಕು.
ಹೊಡಿಬೇಕು ಸ್ವಾಮಿ, ಒಂದು ಕಾಯಿ ಹೊಡೆದ್ವಿ ಅಂದ್ರೆ ಲಾಸ್ಟ್ ಕಾಯಿ ಇದೆ.
ಮೂರನೇ ಬೆಟ್ಟ ಶಬರಿ ಪೀಠಮ್ ಅಂತ ಇದೆ. ಇಲ್ಲಿಗೆ ಆ್ಯಕ್ಚುಲಿ ಫಸ್ಟ್ ಟೈಮ್ ಬರುವಂತಹ ಮಾಲೆ ಹಾಕಿರುವಂಥ ಕನ್ಯಾಸ್ವಾಮಿಗಳು ಬಂದು ಶಬರಿ ಪೀಠಕ್ಕೆ ಲಂಬನ್ನ ಹಾಕಿ ಕಾಯಿ ಹೊಡೆದು ಹೋಗುವಂಥದ್ದು ಪದ್ಧತಿ.
ಹೇಳಿ ಅಯ್ಯಪ್ಪ ಅಂತ ಹೇಳಿ.
ಕನ್ಯಾಸ್ವಾಮಿ ಬಂದಿದ್ದೀನಿ ಅಂತ ಹೇಳಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ, ಕನ್ಯಾಸ್ವಾಮಿ ಬಂದಿದ್ದೀನಿ ಅಂತ ಹೇಳಿ.
ಕನ್ಯಾಸ್ವಾಮಿ ಕನ್ಯಾಸ್ವಾಮಿ ಬಂದವ್ರೆ.
ನಮ್ದು ಚಾಕ ಇಲ್ಲ ಸುಚ್ಚದ.
ಇಲ್ಲಿ ಹೋಗ್ಬೇಕಾಯ್ತು ಅಂತಂದ್ರೆ ಶಬರಿ ಪೀಠದಲ್ಲಿ ಮೆಡಿಷನ್ ವಾಟರ್ ಇರ್ತದೆ. ಯಾಕಂತಂದ್ರೆ ಬರುವಂಥವ್ರಿಗೆ ಯಾವುದು ಇದು ಆಗ್ಬಾರ್ದು ಅಂತ ಮೆಡಿಷನ್ ವಾಟರ್ಗಳನ್ನ ಇಟ್ಟಿರ್ತಾರೆ.
ಮೆಡಿಸಿನ್ ವಾಟರ್
ಮೆಡಿಷನ್ ವಾಟರ್
ఆడు కూడా తిప్పుతాయి కదా.
ಯಾವ ಕಲರ್? ಪಿಂಕ್ ಕಲರ್ ಅಲ್ಲ ನೋಡಿ, ಕಲರ್ ಹಿಂಗಿರುತ್ತೆ.
ಸಫಾರಿ ಪಿಟ್ಟ ಆದಮೇಲೆ ಅಂದಿ ಹೋಗ್ಬೇಕಾದ್ರೆ ಮರ ಕಟ್ಟೋಮಂತ ಇದೆ. ಇಲ್ಲಿಂದ ನೆಕ್ಸ್ಟ್ ಯಾವ್ದು ಸ್ವಾಮಿ? ನೆಕ್ಸ್ಟ್ ಶಬರಿಮಲೆನಾ?
ನೆಕ್ಸ್ಟ್ ಇನ್ನೊಂದೈತೆ ಅದು.
ಓಕೆ.
ನಾಲ್ಕು ಐತಲ್ವಾ?
ಈಗ ಸ್ವಾಮಿ ಅಯ್ಯಪ್ಪನ ಸನ್ನಿಧಿ, ಸನ್ನಿಧಾನ 700 ಮೀಟರ್. 700 ಮೀಟರ್ ಇತ್ತು ಅಂದರೆ ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತೀವಿ. ಫುಲ್ಲು ಕತ್ಲೆ ಆಗ್ಬಿಟ್ಟಿದೆ. ಫುಲ್ಲು ಪಕ್ಷಿಗಳು ಇದು ಕೂಗ್ತಾ ಇದೆ ನೋಡಿ, ಚಿಂಟೆಗಳು. ಅದೇನೇ ಆಗಲಿ, ಅದು ಯಾರೇ ಆಗಲಿ, ಇಲ್ಲಿಗೆ ಬಂದಾಗಲೇ ಆ ಫೀಲು, ಆ ಒಂದು ಬಾಡಿ ಪಾಸಿಟಿವ್ ಎನರ್ಜಿ ಅಂತ ಇರುತ್ತಲ್ಲ, ಅದು ಸಿಗೋದು ಇಲ್ಲಿಗೆ ಬಂದಾಗ್ಲೇನೆ. ಅದಂತೂ 100% ನಿಜ. ಏನು ಸ್ವಾಮಿ? ಶಬರಿಮಲೆಯಲ್ಲಿ ಫುಲ್ಲು ಮಳೆ, ಮಳೆಯಲ್ಲಿ ಅಯ್ಯಪ್ಪನ ದರ್ಶನ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇದೇ ಶಬರಿಮಲೆ. ನನಗೆ ಸ್ಟ್ರೈಟ್ಗೆ ಹೋಗಿ ಲೆಫ್ಟ್ಗೆ ಹೋಯ್ತು ಅಂತಂದರೆ ಅಯ್ಯಪ್ಪನ ದರ್ಶನ ಆಗುತ್ತೆ. ಸ್ವಾಮಿ ಶರಣಮಯ್ಯಪ್ಪ. ಇದು ಅಯ್ಯಪ್ಪನ ಎಂಟ್ರೆನ್ಸು. ಈ ಲೈನಿಂದ ಹೋಗ್ಬೇಕು. ಸಂಜೆ 5 ಗಂಟೆಗೆ ಟೆಂಪಲ್ ಓಪನ್ ಆಗುತ್ತೆ. ಇವಾಗ ಓಪನ್ ಆಗಿದೆ, ಎಲ್ಲ ಹೋಗ್ತಾ ಇದ್ದಾರೆ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಎಲ್ಲ ಸ್ವಾಮಿಗಳು ಹೋಗ್ತಾ ಇದೀವಿ. ಇದು ಅಯ್ಯಪ್ಪನ ಸ್ಥಳ. ಇಲ್ಲಿ ಕಾಯಿ ಹೊಡೆದ್ಬಿಟ್ಟು ಎಲ್ಲರನ್ನು ಹತ್ಬೇಕು. ಸ್ವಾಮಿ ಶರಣಮಯ್ಯಪ್ಪ.
ಅಯ್ಯಪ್ಪ ಶರಣ.
ಜ್ವರ ಹೊಡೀರಿ. ಸ್ವಾಮಿ ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಇದು ಅಯ್ಯಪ್ಪ ಇರುವಂತ ಗರ್ಭಗುಡಿ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ.
ಇದು ಅಯ್ಯಪ್ಪನ ಹಿಂದೆ ದರ್ಶನ. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ದರ್ಶನ ಮುಗೀತು, ಇವಾಗ ಹೋಗ್ತಾ ಇದೀವಿ. ಇವಾಗ ಆಕ್ಚುಲಿ ಇಡುಮುಡಿನ ತೆಗೆದು ಅಲ್ಲಿರುವಂತಹ ತುಪ್ಪನ ನಾವು ಇದು ಮಾಡಿ ಅದನ್ನ ಮತ್ತೆ ಮನೆಗೆ ತಗೊಂಡೋಗಿ ಊಟ ಮಾಡ್ಕೊಂಡು ತಿಂತೀವಿ. ಇದು ಪದ್ಧತಿ. ಅದು ಹೇಗಿತ್ತು ಬ್ಲಾಗ್ ಅಂತ ಗೊತ್ತಿಲ್ಲ. ತಿಳಿದು ತಿಳಿದೇನೆ, ಗೊತ್ತು ಗೊತ್ತಿದ್ದೇನೆ ಮಾಡಿದ ತಪ್ಪುಗಳನ್ನ ಮನ್ನಿಸು ಆನಂದ ಚಿತ್ತನಯ್ಯ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.